ಸರ್ಕಾರವು ಮೂಲಭೂತ ಸಮಸ್ಯೆಗಳನ್ನು ಬಗೆಹರಿಸಬೇಕು ಎಂದು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ Shivamogga ಜಿಲ್ಲಾ ಸಂಚಾಲಕ ಹರಮಘಟ್ಟದ ರಂಗಪ್ಪ ಸರ್ಕಾರಕ್ಕೆ ಆಗ್ರಹಿಸಿದರು. ಮಾಧ್ಯಮದ ಜೊತೆ ಮಾತನಾಡಿದ ಅವರು, ಸರ್ಕಾರವು ಈಗಾಗಲೇ ಹಿಂದುಳಿದ ಆಯೋಗದ ಅಧ್ಯಕ್ಷರಾದ ಕಾಂತರಾಜ್ ಅವರ ವರದಿಯನ್ನ ಜಾರಿ ಮಾಡೋದ್ರಲ್ಲಿ ಮೀನಾಮೇಷ ಮಾಡ್ತಾ ಇದೆ. ಕೂಡಲೇ ಕಾಂತರಾಜ್ ಅವರ ವರದಿಯನ್ನ ಜಾರಿ ಮಾಡಬೇಕು ಎಂದು ಒತ್ತಾಯಿಸಿದರು. ಸರ್ಕಾರವು ಪರಿಶಿಷ್ಟ ಜಾತಿ ವರ್ಗಕ್ಕೆ ಮೀಸಲಿಟ್ಟ 38,000 ಕೋಟಿ ರೂಪಾಯಿಗಳಲ್ಲಿ ಸರ್ಕಾರವು ತನ್ನ 5 ಗ್ಯಾರಂಟಿ ಯೋಜನೆಗಳಿಗೆ ಹಣವನ್ನ ಬಳಸಿಕೊಳ್ತಾ ಇದೆ. ತಕ್ಷಣವೇ ಮೀಸಲಿಟ್ಟ ಹಣವನ್ನ ಬಳಸಿಕೊಳ್ಳದಂತೆ ಸರ್ಕಾರಕ್ಕೆ ಎಚ್ಚರಿಸಿದ್ರು. ಬಗರ್ ಹುಕುಂ ಸಾಗುವಳಿದಾರರಿಗೆ ಭೂ ಮಂಜೂರಾತಿ ನೀಡುವಾಗ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದವರಿಗೆ ವಿಶೇಷ ಆದ್ಯತೆಯನ್ನ ನೀಡಬೇಕು ಹಾಗೂ ಸದಾಶಿವ ಆಯೋಗದ ವಿಚಾರದಲ್ಲಿ ಸರ್ಕಾರವು ಎಚ್ಚೆತ್ತುಕೊಂಡು ಸೂಕ್ತ ಕ್ರಮ ಕೈಗೊಳ್ಳಬೇಕು. ದಿನಗೂಲಿ ನೌಕರರು ಹಾಗೂ ಹೊರಗುತ್ತಿಗೆ ನೌಕರರನ್ನ ಕಾಯಂಗೊಳಿಸುವಂತೆ ಸರ್ಕಾರಕ್ಕೆ ಮನವಿ ಮಾಡಿದ್ರು. ಈ ಸಂದರ್ಭದಲ್ಲಿ ರಾಜ್ಯ ಸಂಘಟನಾ ಸಂಚಾಲಕ ಭರ್ಮಪ್ಪ, ಡಿಕೆ ರಮೇಶ್, ಸದಾಶಿವ ಸೇರಿದಂತೆ ಇತರರಿದ್ದರು.
ಕರ್ನಾಟಕ ದಲಿತ ಸಂಘರ್ಷ ಸಮಿತಿ Shivamogga ಜಿಲ್ಲೆಯಲ್ಲಿ ಶ್ರೀಯುತ ರಂಗಪ್ಪ ಅವ್ರನ್ನ ಜಿಲ್ಲಾ ಸಂಚಾಲಕರ ಮಾಡಿದ್ದು, ರಾಜ್ಯ ಸಂಚಾಲಕರಾದ DR Pandurangaswamy ಅಂತ ಪ್ರೊಫೆಸರ್ ಕೃಷ್ಣಪ್ಪನವರು ಸ್ಥಾಪಿಸಿದಂಥ ಈ ಕರ್ನಾಟಕ ದಲಿತ ಸಮಿತಿಯನ್ನು ಇಡೀ ರಾಜ್ಯಾದ್ಯಂತ ಇವತ್ತು ಎಲ್ಲ ಜಿಲ್ಲೆಯಲ್ಲೂ ಸಂಘಟನೆಯನ್ನು ಮಾಡ್ತಾಯಿದ್ದೇವೆ. ಅದೇ ಪ್ರಕಾರ Shivamogga ಜಿಲ್ಲೆಯಲ್ಲಿ ಮೊನ್ನೆ ತಾರೀಕು 13ರಂದು ಪ್ರಥಮ ಬಾರಿಗೆ ಜಿಲ್ಲಾ ಸಮಿತಿ ಮೀಟಿಂಗನ್ನು ಕರೆದು, ಮೀಟಿಂಗ್ನಲ್ಲಿ ನಾವು ನಮ್ಮ ಅಕ್ಷರದ ತಾಯಿ ಸಾವಿತ್ರಿಬಾಯಿ ಫುಲೆ ಅವರ ಜನ್ಮದಿನಾಚರಣೆಯನ್ನು ಆಚರಣೆ ಮಾಡಿದ್ವಿ. ಹಾಗೆ kuvempu ಅವರ ಶತಮಾನೋತ್ಸವನ ಆಚರಣೆ ಸಲುವಾಗಿ ಮತ್ತು ಅಂಬೇಡ್ಕರ್ ಅವರ ನುಡಿ ನಮನದ ಬಗ್ಗೆ ಕೆಲವೊಂದು ಮಾಹಿತಿಗಳನ್ನು ನೀಡಿದ್ವಿ. ಅದೇ ರೀತಿಯಲ್ಲಿ ಅವತ್ತಿನ ಸಭೆಯಲ್ಲಿ ರಾಜ್ಯ ಸಂಚಾಲಕರು ಮತ್ತು ರಾಜ್ಯದ ಇತರ ಸಂಘಟನಾ ಸಂಚಾಲಕರೆಲ್ಲ ಭಾಗವಹಿಸಿದರು. ಆ ಸಭೆಯಲ್ಲಿ ಸುಮಾರು Shivamogga ಜಿಲ್ಲೆಯ 150ಕ್ಕೂ ಹೆಚ್ಚು ಜನ ಎಲ್ಲ ತಾಲೂಕಿನಿಂದ ದಲಿತ ಮುಖಂಡರುಗಳು ಭಾಗವಹಿಸಿದರು. ಅಲ್ಲಿ ಇನ್ನು ಮುಂದಿನ ದಿನಗಳಲ್ಲಿ ದಲಿತ ಸಂಘರ್ಷ ಸಮಿತಿಯ ಹೋರಾಟವನ್ನು ಇನ್ನೂ ಚುರುಕುಗೊಳಿಸಬೇಕು ಅಂಥೇಳಿ ತೀರ್ಮಾನಗಳಾಯಿತು. ಅದರಂತೆ ಜಿಲ್ಲೆಯಲ್ಲಿ ರಂಗಪ್ಪನವರ ಮುಂದಾಳತ್ವದಲ್ಲಿ ಸಂಘಟನೆಯನ್ನು ಮಾಡಿ ಎಲ್ಲ ತಾಲೂಕಿನಲ್ಲೂ ತಾಲೂಕು ಸಂಚಾರಗಳನ್ನು ನೇಮಕ ಮಾಡಿದ್ದೀವಿ. ನಮ್ಮ ಮುಂದೆ ಹಲವಾರು ಸಮಸ್ಯೆಗಳಿದ್ದಾವೆ, ಅದು ಸವಾಲಾಗಿ ನಾವು ಸ್ವೀಕಾರ ಮಾಡಬೇಕು ಅನ್ನೋ ಒಂದು ತೀರ್ಮಾನವನ್ನು ಅವತ್ತಿನ ಸಭೆಯಲ್ಲಿ ತಗೊಂಡಿದ್ದೀವಿ. ಆ ಸವಾಲುಗಳೇನೆಂದರೆ,